Hello ವೀಕ್ಷಕರೇ, ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ಲನ್ನು ಆನ್ ಮಾಡಿಕೊಳ್ಳಿ. ಒಂದು ವಿಡಿಯೋದಲ್ಲಿ ಹೇಳಿದ್ದೆ ಈಗಾಗಲೇ ದರ್ವೇಶ್ ಅಪ್ಡೇಟ್ ಬಗ್ಗೆ ನಾನು. ಏನಂತ ಅಂದರೆ, ಕೆಲವೊಬ್ಬರ ಹತ್ರ ಬಾಂಡ್ ಇದ್ದಾವೆ, ಆದರೆ ಒಂದು ಲೀಸ್ಟ್ನಲ್ಲಿ ಹೆಸರಿಲ್ಲ ಅಂತೇಳಿ. ದರ್ವೇಶ್ ಅವರ ಲೀಸ್ಟ್ನಲ್ಲಿ ಇಲ್ಲ, CID ಲೀಸ್ಟ್ನಲ್ಲಿ ಇಲ್ಲ, ನಾವೇನು ಮಾಡ್ಬೇಕಂತೇಳಿ. ಅದನ್ನೇ ಜಡ್ಜ್ ಸಾಹೇಬರು ಈಗ ಒತ್ತಿ ಹೇಳಿದ್ದಾರೆ. ಏನಪ್ಪ ಅಂದರೆ, ನೀವು ಪಬ್ಲಿಕೇಶನ್ ಮಾಡಬೇಕು 3 ಪೇಪರಲ್ಲಿ, ಕನ್ನಡ, ಇಂಗ್ಲೀಷ್, ಇನ್ನೂ ಒಂದು ಯಾವುದಾದ್ರೂ ಉಳಿದಿದ್ದ ಭಾಷೆ, ಅದರಲ್ಲಿ ಪಬ್ಲಿಕೇಶನ್ ಮಾಡಬೇಕು ನೀವು. ನಾವು ರೀಫಂಡ್ ಮಾಡ್ತಾ ಇದ್ದೀವಿ ಇಷ್ಟು ಪರ್ಸೆಂಟು, ಯಾರ್ಯಾರ ಹತ್ರ ಬಾಂಡ್ ಇದ್ದಾವೆ ಅವ್ರನ್ನ ರಿಜಿಸ್ಟರ್ ಮಾಡ್ಕೊಳ್ಳಿ ನಮ್ಮ ಹತ್ರ ಅಂತೇಳಿ, ಅದನ್ನು ಪಬ್ಲಿಕೇಶನ್ ಮಾಡಿದ ನಂತರ ಕೋರ್ಟಿಗೆ ಬರ್ರಿ ಅಂತೇಳಿ. ಯಾವಾಗಪ್ಪ ಅಂದರೆ 17/7/2025ಕ್ಕೆ ಬರ್ರಿ ಅಂತೇಳಿ ಮತ್ತೆ ಡೇಟ್ ಕೊಟ್ಟಿದ್ದಾರೆ ಜಡ್ಜ್ ಸಾಹೇಬ್ರು. ಈಗ ನೀವೇನು ಮಾಡಬೇಕು ಅಂತ ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಜಡ್ಜ್ ಸಾಹೇಬ್ರ ಈ ವಿಡಿಯೋನ ನೋಡ್ಕೊಳ್ಳಿ.
With the RTGS forms. So as per any direction given by the
No cheque, ಅವ್ರದ್ದೆಲ್ಲರದ್ದು ಅವ್ರ ಅಕೌಂಟ್ ದುಡ್ಡು ಹಾಕ್ಬಿಡಿ ಅಷ್ಟೇ.
RTGS form also along with we had showed, my lords. If account may be freezed, my lords, account amount will be deposited.
ಅಲ್ಲಿಂದ ಡೀಪ್ ಫ್ರೀಸ್ ಎಲ್ಲ ಮಾಡೋದಿಲ್ಲ, ಅಲ್ಲಿಂದನೇ ಅಷ್ಟು ಅಮೌಂಟ್ ಹೋಗು ಅಂತ ಕೊಡಿಸ್ತೀವಿ ಅಷ್ಟೇ.
We are having balance in that same account, my lords. That account also was freezed. That's why we are
ಆಯ್ತು ಇವ್ರೆ, ಅದು ಎಷ್ಟಿದೆ ಅದ್ರಲ್ಲಿ amount?
near 400, my lords, approximately 5 crore will disperse in the according to this list, my lords. In first list.
Remaining amount let it be there.
My lords.
Will modify the order only to that extent ಅಷ್ಟೇ. ರಿಮೈನಿಂಗ್ ಅಮೌಂಟ್ ಅಲ್ಲೇ ಇರ್ಲಿ, ಮಿಕ್ಕಿದ ದುಡ್ಡು ಹಾಕಿ ಆಮೇಲೆ ನೋಡೋಣ.
My lord, as per the direction of this honorable court, as per the direction of this honorable court, one of the investor is present.
To that extent only, my lords.
ಆಯ್ತು ಇವ್ರೆ, ಅದೇನೋ ಲಿಸ್ಟ್ ಕೊಟ್ಟಿದ್ದಾರೆ ನೋಡಿ, ನೋಡ್ಬಿಟ್ಟು ಹೇಳಿ. ಅವ್ರಿಗೆಲ್ಲ ಆ ಪ್ರಕಾರ ಆಯ್ತು ಅಂದ್ರೆ ಅಷ್ಟು ದುಡ್ಡು ಕೊಡಿಸ್ತೀವಿ.
ಆ ಲಿಸ್ಟ್ ನಲ್ಲಿ ಇವ್ರ ಹೆಸರು ಇಲ್ಲ.
ನಾವೇನ್ ಮಾಡಕ್ಕಾಗ್ತದೆ? ನೀವು ಇನ್ಯಾವ್ದ ಲಿಸ್ಟ್ ಇನ್ವೆಸ್ಟಿಗೇಷನ್ ಆಫೀಸರ್ ಕೊಡಿ, ಅವ್ರು ಇಲ್ದೇ ಇರೋರು ಬಂದು ನಾನೇನ್ ಮಾಡ್ಬೇಕು?
Please. That's why I want, we wanted to make the record.
No mister, you please understand. ಇರೋರ್ ಹೆಸರನ್ನ ಕರ್ಕೊಂಬನ್ರಿ ಅಂತಂದ್ರೆ ಬೇಕಾರ್ ಬನ್ನಿ ಅಂತ ಬರ್ದಿದ್ದೀನಿ. ಇವ್ರು ಯಾರೋ ಇಲ್ದೇ ಇರೋರು ಬಂದ್ರೆ ನಾವೇನ್ ಮಾಡಕ್ಕಾಗತ್ತೆ?
ಹೌದು.
ಲಿಸ್ಟಲ್ಲಿ ಯಾರಿದೆ ಅವ್ರಿಗೆ ದುಡ್ಡು ಕೊಡ್ತೀವಿ, ಇಲ್ದೇ ಇರೋರ್ಗೆ ಕೊಡಕ್ಕಾಗತ್ತಾ? ನೀವು ಸುಮ್ಮನೆ ಕೂತಿದ್ದಾರೆ, ಅವ್ರೇನು ಆಕ್ಷನ್ ತಗೊಂಡಿಲ್ಲ ಅವರು. No, has not taken any action. ಸುಮ್ಮನೆ ಯಾರಿಗೇನಾರು ಆದ್ರೆ ನೋಡೋಣ ಅವ್ರದ್ದು ಆಮೇಲೆ ಅನ್ಬಿಟ್ಟು ಅಂತ. Has not taken any action.
He was about to take action on this case.
Let him take, no, what is there in that? Unless he takes action, you cannot come on record. Is not in the list. ನೋಡ್ರಿ, ನಿಮ್ದೆಲ್ಲ ಲಿಸ್ಟಲ್ಲಿ ಎಷ್ಟು ಜನ ಇದ್ದಾರೆ ಅಂತ. You look into it, I say mister. ಅವ್ರದ್ದೊಂದು ತಗೊಳ್ಳಿ, ಅದನ್ನ ಇಸ್ಕೊಂಡು ಕಾಪಿ ಕೊಡ್ರಿ ಅವ್ರಿಗೆ.
But
Give the copy right now.
given.
ಕೊಟ್ಟಿದ್ದೀರಲ್ಲ, pass over. You come by 4 o'clock or 3:30. Let us see. ಮಧ್ಯಾಹ್ನದ ಸೆಷನ್ ಅಲ್ಲಿ ನೋಡೋಣ.
29, Ravi G. Madbhavi.
Petition under section 482, the one.
ಎಷ್ಟಿದೆ ರೀ?
My lord, they have not provided separate list. They have highlighted few of the names out of this 4,304 names, my lord. Separate list they have not served, my lord.
What is this?
We have marked the list, my lords, in that.
No, sir, ಅದೇನಿದೆ ಅಲ್ಲಿ ಕೊಡಿ. ಎಲ್ಲ ಸರಿ ಮಾಡ್ಕೊಡಿ ನಾಳೆ.
Okay.
ನಾಳೆ ರಿಲೀಸ್ ಟುಮಾರೋ. ನಿಮ್ಗೆ ಅದನ್ನ ಅಷ್ಟು ದುಡ್ಡನ್ನ ಅವ್ರಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ಅಂದ್ರೆ ಲಿಸ್ಟ್ ಸಪರೇಟ್ ಆಗಿರ್ಬೇಕು, ಯಾರ್ಯಾರ ದುಡ್ಡು ಎಷ್ಟೆಷ್ಟು ಅಂತ. ನಿಮಗ್ ಗೊತ್ತಿದೆ ನಿಮ್ ಪ್ರಕಾರ. ಇನ್ನು ಬೇಕಾದ ಜನ ನಿಮ್ಗೆ ಬರ್ದಲ್ನೇ ಇರೋರು ಇದ್ದಾರೆ. ಅದನ್ನ ಕೊಡಿ ನಾಳೆ.
Please.
Tomorrow 2:30 at request of counsel for petitioner. ಕೊಟ್ರೆ ಅಷ್ಟು ಅಮೌಂಟ್ ಅವ್ರಿಗೆ ಹೋಗುತ್ತೆ, ಅಷ್ಟು ಹಿಂಸೆ ಕಡಿಮೆ ಆಗುತ್ತೆ.
Please. Entry ಮಾಡಿ. Entry ಮಾಡಿ.
ಎಂಟ್ರಿ ಮಾಡ್ರೆ ನಾಳೆ ತಾನು, ಇನ್ನೇನು ರಾತ್ರಿ ಇಟ್ಕೊಂಡು ಹೋಗ್ಬಿಡ್ತಾರೆ ನಿಮ್ಗೆ. ಎಸ್.
Serial number 34.
ಈಗ ಕೋರ್ಟ್ ಆದೇಶ ಆಗಿದೆ. ಮೂರು ಲ್ಯಾಂಗ್ವೇಜಲ್ಲಿ ಪೇಪರ್ ಸ್ಟೇಟ್ಮೆಂಟ್ ಪಬ್ಲಿಕೇಶನ್ ಮಾಡಿ ಯಾರ್ದು ಇನ್ವೆಸ್ಟ್ಮೆಂಟ್ ಮಾಡಿದಿರಲ್ಲ ಅವ್ರು ತಮ್ಮ ಹೆಸರು ರಿಜಿಸ್ಟರ್ ಮಾಡಬೇಕು, ಇವರಿಗೆ ನಾಲೆಜ್ನಾಗ ತರಬೇಕು ದರ್ವೇಶ್ನವ್ರಿಗೆ ಅಂತ ಅವ್ರಿಗೆ ಹೇಳಿದೆ. ಅವ್ರೇನು ಮಾಡ್ತಾರೆ ಈಗ 10ನೇ ತಾರೀಕು ಒಳಗೆ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ. ನನ್ನ ಪ್ರಕಾರ ಅವರು ಬೇಗ ಈಗ ಕೊಡಲ್ಲ. ಈಗ ಬೇಗ ಕೊಟ್ಟರೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, 10ನೇ ತಾರೀಕಿಗೆ ಕೊಡ್ತಾರೆ ಪೇಪರ್ ಸ್ಟೇಟ್ಮೆಂಟ್. ಅದು ಯಾವುದೋ ಲೋಕಲ್ ಪೇಪರಲ್ಲಿ ಜಾಸ್ತಿ ಜನ ಓದೋದಿಲ್ಲಲ್ಲ ಅಂಥ ಪೇಪರಲ್ಲಿ ಕೊಡ್ತಾರೆ. ಕೊಟ್ಟರೆ ಆ ಪೇಪರಲ್ಲಿ ಜನ ಜಾಸ್ತಿ ಓದೋದಿಲ್ಲ, ಗೊತ್ತಾಗಲ್ಲ. ಅಂಥ ಟೈಮ್ನಾಗ ಅವರು ನಾಲೆಜ್ ಆಗಿದ್ದವ್ರು ಯಾರಿಗೆ ಕೊಡ್ಬೇಕಂತ ಮತ್ತೆ ಅದಕ್ಕೆ ಕನ್ಫ್ಯೂಸ್ ಇರುತ್ತೆ, ಡೀಟೇಲ್ ಆಗಿರಲ್ಲ. ಕೊಟ್ರೂ ಅವ್ರ ಕೈಗೆ ಸಿಗಲ್ಲ, ಆ ಥರ ಐತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ನಿಮ್ಮ ನಿಮ್ಮ ಏಜೆಂಟ್ಗಳನ್ನು ಸಂಪರ್ಕಿಸಿ ನಿಮ್ಮ ಹೆಸರುಗಳನ್ನು ನೋಂದಾಯಿಸಬೇಕು. ನಿಮ್ಮ ನಿಮ್ಮ ಇನ್ವೆಸ್ಟ್ಮೆಂಟ್ ಅಮೌಂಟ್ ಏನಿತ್ತು ಅದು ಬಾಂಡ್ ಜಿರಾಕ್ಸ್ ಪ್ರತಿಗಳನ್ನು ಅವರಿಗೆ ನೀಡಬೇಕು. ನೀವು ಅವ್ರ ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂದರೂ ಬೈ ಪೋಸ್ಟ್ ಕಳಿಸಿ, ಯಾವುದೇ ರೀತಿಯಿಂದ ಇರಲಿ, ಇದು ಒಟ್ಟಿನಲ್ಲಿ ದರ್ವೇಶ್ ಅವರಿಗೆ ನೀವು ಇನ್ವೆಸ್ಟ್ ಮಾಡಿರ್ತಕ್ಕಂಥ ಡೀಟೇಲನ್ನು ನೀವು ಅದರಲ್ಲಿ ಭಾಗಿಯಾಗಿದ್ದೀರಿ ಇನ್ವೆಸ್ಟರ್ ಅಂತೇಳಿ ಅವ್ರ ನಾಲೆಜಿಗೆ ತರಬೇಕಂದ್ರೆ ನೀವು ಈ ಶತ ಪ್ರಯತ್ನ ಪಟ್ಟು ಅವ್ರಿಗೆ ನಾಲೆಜ್ನಾಗ ತರಬೇಕು. ನೋಡೋಣ ಅವ್ರು ಯಾವ ರೀತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ತಮ್ಮ ಬಾಂಡ್ಗಳನ್ನು, ತಮ್ಮ ಡೇಟಾವನ್ನು, ಇನ್ವೆಸ್ಟರ್ಗಳ ಡೇಟಾವನ್ನು ನೋಡೋಣ. ಅವ್ರ ಪೇಪರಲ್ಲಿ ಡೀಟೇಲ್ ಆಗಿ ಕೊಡ್ತಾರೆ ಇನ್ನು ಕಾಂಟ್ಯಾಕ್ಟ್ ಮುಖಾಂತರ. ಮತ್ತು ಯಾವುದೋ ಒಂದು ವೆಬ್ಸೈಟ್ ಮಾಡಿದ್ದಾರೆ ಆಲ್ರೆಡಿ, ಅದರಲ್ಲಿ ತಮ್ಮ ತಮ್ಮ ಡೇಟಾ ಹಾಕಂತೇಳಿ ಜನರಿಗೆ ಗೊತ್ತಿಲ್ಲ, ಭಾಳಷ್ಟು ಜನರಿಗೆ ಅದು ಆ ರೀತಿ ಮಾಡಿಲ್ಲ. ನೋಡೋಣ ಮತ್ತೆ ಯಾವ ರೀತಿ ಅವ್ರು ಕಲೆಕ್ಟ್ ಮಾಡ್ತಾರೆ. ನನ್ನ ಪ್ರಕಾರ ಅವ್ರು ಹಾರ್ಡ್ ಕಾಪೀಸ್ ಕಲೆಕ್ಟ್ ಮಾಡಿದರೆ ಒಳ್ಳೆಯದು. ಜಿರಾಕ್ಸ್ ಪ್ರತಿಗಳಲ್ಲಿ ಕಲೆಕ್ಟ್ ಮಾಡಬೇಕು. ಯಾಕಂದರೆ ಯಾರಾದರೂ ಅಲ್ಲಿ ಫ್ರಾಡ್ ಮಾಡಿದರೆ ಅಲ್ಲಿ ಗೊತ್ತೂ ಆಗುತ್ತೆ, ಯಾರೋ ಡೂಪ್ಲಿಕೇಟ್ ಬಾಂಡ್ ಕೊಟ್ಟಾನಪ್ಪ ಅಂದರೆ ಅವನಿಗೆ ಮತ್ತೆ ಕೇಸ್ ಮಾಡ್ಬೋದು ಅವ್ರು ಉಲ್ಟಾ. ಅದಕ್ಕೋಸ್ಕರ ನೀವು ಮೊದಲು ನಿಮ್ಮ ಬಾಂಡ್ಗಳ ಜಿರಾಕ್ಸನ್ನು ನಿಮ್ಮ ಏಜೆಂಟು, ಸಬ್ ಏಜೆಂಟ್ಗೂ ಕೊಡಿರಿ. ಅದನ್ನು ಕೊಟ್ಟಂಥ ರೆಕಾರ್ಡನ್ನು ತಮ್ಮ ಹತ್ರ ರಿಸೀವ್ಡ್ ಆಗಿ ಇಟ್ಕೊಳ್ಳಿ. ಮುಂದೆ ಬಂದ ದಿನಗಳಲ್ಲಿ ನೋಡೋಣ ಅದು ಯಾವ ರೀತಿ ಅವ್ರ ಹಣ ಹಿಂತಿರುಗಿಸ್ತಾರೆ ಅಂತೇಳಿ. ಜಡ್ಜ್ ಸಾಹೇಬರು ಹೇಳ್ದಂಗೆ ಇಲ್ಲ ಅಂದರೆ ಮತ್ತೆ ಮುಂದೆ ಕೇಸ್ ಮಾಡೋಕೆ ನಿಮ್ಗೆ ಡೀಟೇಲಾಗಿ ಒಂದು ವಿಡಿಯೋ ಮಾಡ್ತೀನಿ. ಯಾಕಂದರೆ ನಿಮ್ಮ ಹಣ, ಶ್ರಮದ ಹಣ ನೀವು ಬಿಡುವ ಹಾಗೆ ಇಲ್ಲ.
ಯಾರಾದರೂ ಮೋಸದ ಹಣ ಹಾಕಿದರೆ ಅದಕ್ಕೆ ಬೇರೆ ದಾರಿ ಇದೆ, ಅವರು ಮೋಸದಲ್ಲೇ ಮುಳುಗಿ ಹೋಗ್ತಾರೆ. ಶ್ರಮದ ಹಣದಂತೂ ಬರಲೇಬೇಕು, ಬರುತ್ತೆ. 10 ರೂಪಾಯಿ ಹಾಕಿದರೆ 1 ರೂಪಾಯಿ ಆದರೂ ಬರೋ ಪ್ರಯತ್ನ ಇದೆ. ಜಡ್ಜ್ ಸಾಹೇಬರು ಅದನ್ನೇ ಒತ್ತಿ ಹೇಳಿದ್ದಾರೆ. 7 ಕೋಟಿ ನಿಮ್ಮಲ್ಲಿ ಇದೆ ಅಲ್ರಿ ಅಕೌಂಟಲ್ಲಿ, ನಾನು ಡಿ ಫ್ರೀಜಿಗೆ ಆರ್ಡ್ರ್ ಮಾಡಿದರೆ ಅದೇ 7 ಕೋಟಿ ಡೈರೆಕ್ಟಾಗಿ ಒಬ್ಬೊಬ್ಬರಿಗೆ ಒಂದೊಂದು ರೂಪಾಯಿ ಆದರೂ ಹೋಗಲಿ ಪರವಾಗಿಲ್ಲ, ಎಷ್ಟು ಪರ್ಸೆಂಟೇಜ್ ಆಗುತ್ತೆ ಲೆಕ್ಕ ಹಾಕಿರಿ, ಅಷ್ಟು ಜನಕ್ಕೆ ನೇರವಾಗಿ ಅದೇ ಅಕೌಂಟಿಂದ ಅಕೌಂಟಿಗೆ ಹೋಗಲಿ ಅಂತ ಹೇಳ್ತಾ ಇದ್ದಾರೆ ಜಡ್ಜ್ ಸಾಹೇಬರು. ಒಟ್ಟಿನಲ್ಲಿ ಜಡ್ಜ್ ಸಾಹೇಬರ ಆದೇಶ ಸ್ಪಷ್ಟವಾಗಿದೆ. ಅವ್ರು ಹೇಳ್ತಾ ಇದ್ದಾರೆ, ಇನ್ವೆಸ್ಟರ್ಗಳಿಗೆ ದುಡ್ಡು ಹಾಕ್ರಿ, ಅದು ಮತ್ತೆ ಎಲ್ಲ ಇನ್ವೆಸ್ಟರ್ಗಳಿಗೆ ಯಾರಿಗೂ ಬಿಡೋಂಗಿಲ್ಲ, ಹಂಚ್ರಿ, ಲೆಕ್ಕಪತ್ರ ಮಾಡಿರಿ, ಯಾರಿಗೆ ಎಷ್ಟು ಬರುತ್ತೆ ಪರ್ಸಂಟೇಜ್ ಮೇಲೆ ಲೆಕ್ಕ ಮಾಡಿ ಹಾಕ್ರಿ ಅಂತ ಹೇಳ್ತಾ ಇದ್ದಾರೆ ಅವರು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಡೀಟೇಲಲ್ಲಿ ಒಂದು ವಿಡಿಯೋ ಹಾಕ್ತೀನಿ, ನಿಮ್ಮ ಹಣ ಎಲ್ಲಿಯೂ ಹೋಗೋದಿಲ್ಲ, ಆ ರೀತಿ ಒಂದು ಸಂದೇಶವನ್ನು ನಿಮಗೆ ರವಾನಿಸ್ತೀನಿ. ಫಸ್ಟ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಈ ವಿಡಿಯೋನ ಎಲ್ಲರಿಗೆ ಹಂಚಿರಿ, ಶೇರ್ ಮಾಡಿರಿ. ವಿವರವಾಗಿ ನಿಮ್ಮನ್ನು ಒಂದು ವಿಡಿಯೋ ಮುಖಾಂತರ ಇನ್ನೂ ತಿಳಿಸ್ಕೊಡ್ತೀನಿ ನಿಮ್ಗೆ ಮುಂದಿನ ಡೇಟ್.